Hi hello friends, very good morning, welcome to channel. ಇವತ್ತಿನ ಬೆಳಗ್ಗೆ ಬೇಗ ಎದ್ದು ಮಾಮೂಲಿ ನನ್ನ ಡೈಲಿ ರೊಟೀನ್, ನಾನು ಡೈಲಿ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ನಾನು ಧನಿಯಾ ಮತ್ತು ನೀರನ್ನ ಚೆನ್ನಾಗಿ ಕುದಿಸಿ ನೀರು ಕುಡಿಯೋದು. ಫುಲ್ಲು ಕುಡ್ದಿದ್ದು ಆಯಿತು. ಅದಾದಮೇಲೆ ದಿನದ್ದು ಬೆಳಗಿನ ದಿನದ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಏನು ಅಂತಂದರೆ ಫುಲ್ ನಮ್ಮ ಮನೆ ಊರು ಇರೋದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನಾನು ಇರೋದ್ರಿಂದ ಓಣಿಲಿರೋದು. ಪಕ್ಕದಲ್ಲಿ ಈ ಕಡೆ ಪಕ್ಕದಲ್ಲಿ ಬೋರ್ ಬೇರೆ ಕೊರೆಸ್ತಾ ಇದ್ದಾರೆ ಮತ್ತು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಅದಕ್ಕೆ ಧೂಳು ಜಾಸ್ತಿ ಬರ್ತಾ ಇರುತ್ತೆ. ಡೈಲಿ ಎಷ್ಟು ಕಸ ಗುಡಿಸಿದ್ರು ಧೂಳು ಧೂಳು ಥರ ಇರುತ್ತೆ. ಸೊ ಅದಕ್ಕೆ ಕಸ ಎಲ್ಲ ಗುಡಿಸ್ಕೊಬಿಡೋಣ. ಅದು ಶುಕ್ರವಾರ ಕೂಡ ಆಗಿತ್ತು. ಸೊ ಅದಕ್ಕೆ ಕಸ ಎಲ್ಲ ಗುಡಿಸ್ಕೊಬಿಡೋಣ ಅಂತೇಳಿ ಗುಡಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ ಅಪ್ಲೋಡ್ ಆಗ್ತಾಯಿದೆ ನಿಮಗೆ. ಯಾಕೋ ಗಂಟ್ಲು ಬೇರೆ ಸ್ವಲ್ಪ ಹಿಡ್ಕೊಂಬಿಟ್ಟಿದೆ. ನೇರಳೆ ಹಣ್ಣು ಬೇರೆ ತಿಂದ್ಬಿಟ್ಟೆ, ಕೆಮ್ಮು ಬಂದಾಗ ಅದಕ್ಕೂ ಅದಕ್ಕೂ ಹೆವಿ ಒಂಥರ ಗಂಟ್ಲು ಹಿಡ್ಕೊಂಡಂಗೆ ಆಗ್ಬಿಟ್ಟೈತೆ. ಕಸ ಎಲ್ಲ ಗುಡಿಸಿದಾಯ್ತು. ಮೇಲ್ಗಡೆ ಮನೆ ಮತ್ತು ಕೆಳಗಡೆ ಮನೆ ಇಬ್ಬರು ನಾವು ಇಬ್ಬರು ಮಾತಾಡ್ಕೊಂಡಾಗ ನೀರು ಮೇಲಿಂದ ಹಾಕಿದ್ರೆ ಕೆಳಗಡೆ ಮನೆಗೆ ಹೋದರು ಅವರು ಕಸ ಗುಡಿಸ್ಕೊಂಡ್ರು ಸರೋಗ್ಬಿಡುತ್ತೆ ಅಂತೇಳಿ ಇಬ್ಬರ ಹತ್ರನೂ ಮಾತಾಡಿಕೊಂಡು ಒಟ್ಟಿಗೆ ನೀರು ಹಾಕ್ಕೊಂಡು ತೊಳ್ಕೊಳೋಣ, ಮೆಟ್ಲಿಂದ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಮೆಟ್ಲೆಲ್ಲ ತೊಳೆಯೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಮಳೆ ಕೂಡ ಬರಲಿಲ್ಲ, ವೆಯ್ಟ್ ಮಾಡ್ತಿದ್ದು, ಮಳೆನೂ ಇಲ್ಲ ಏನಿಲ್ಲ. ಮಳೆ ಬಂದರೆ ಸ್ವಲ್ಪ ಕ್ಲೀನಾಗಿ ಆಗ್ತಿತ್ತು, ಧೂಳೆಲ್ಲ ಹೋಗ್ತಿತ್ತು. ಮಕ್ಕಳೆಲ್ಲ ಓಡಾಡೋದ್ರಿಂದ ಡಸ್ಟ್ ಅಲರ್ಜಿ ಅದು ಇದು ಆಗಬಾರ್ದು ಅಂತೇಳಿ ಇವಾಗ ಎಲ್ಲಿ ನೋಡಿದ್ರು ಡೆಂಗ್ಯೂ ಅದೆಲ್ಲ ಅದೊಂದು ಭಯ ಆಗ್ತೈತೆ. ಎಲ್ಲೂ ನೀರುಗಳೆಲ್ಲ ನಿಲ್ಲಿಸ್ದಂಗೆ ಆ ಥರ ನಾವು ಕ್ಲೀನಾಗಿ ನೋಡ್ಕೊತಾ ಇದ್ದೀವಿ. ಸೊ ಅದಕ್ಕೆ ಗಿಡಕ್ಕೆಲ್ಲ ನೀರು ಹಾಕಿದ್ದಾಯಿತು. ನಾನು ಸುಮ್ಮನೆ ಇಷ್ಟಕ್ಕೆ ನೀರು ಹಾಕ್ಕೊಳೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆಮೇಲೆ ಏನು ಹೇಳಿದ್ರು ಕೆಳಗಡೆ ಮನೆಯೆಲ್ಲ ಹಾಕ್ಬಿಡೋಣ ಒಟ್ಟಿಗೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಫುಲ್ ನಮ್ಮ ಮನೆಯಿಂದ ಓಣಿಯಿಂದ ಹಿಡಿದು ಫುಲ್ ಮೇಲಿಂದ ಕೆಳಗಡೆವರೆಗೂ ನೀರು ಹಾಕೋ ಬರ್ತಾಯಿದ್ದೀನಿ. ಅದಾದಮೇಲೆ ಅವರು ಕೂಡ ನೀರು ಹಾಕೋತಾರೆ, ಕೆಳಗಡೆಯಿಂದ ಅವ್ರು ಹಾಕೋತಾರೆ ಗಾಡಿ ಎಲ್ಲ ಪ್ಯಾಸೇಜ್ವರೆಗೂ. ಆಮೇಲೆ ನಾನು ತೋರಿಸ್ತೀನಿ ಪ್ಯಾಸೇಜ್ ಯಾವ ಥರ ಇದೆ ಅಂತ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡ್ತಾ ಇರೋದು ಯಾಕೆ ಅಂತಂದರೆ ಇದು ವಿಡಿಯೋ ಸುಮ್ಮನೆ ಇದು ಬರೀ ಕಸ ಗುಡಿಸೋದೇ ತೋರಿಸೋದು ಏನು ಚೆನ್ನಾಗಿರುತ್ತೆ. ನನಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನಗೆ ನೋಡ್ಬೇಕಾದ್ರೆ ಸ್ವಲ್ಪ ಏನು ಲಾಂಗ್ ಆಯ್ತೇನೋ, ಸ್ವಲ್ಪ ಇನ್ನೂ ಡ್ರ್ಯಾಗ್ ಮಾಡೋದು ಬೇಡ, ಸ್ಪೀಡ ಮಾಡಿಬಿಡೋಣ ಅಂಥೇಳಿ ಸ್ವಲ್ಪ ಫ ಸ್ಪೀಡ್ ಮಾಡ್ತಾಯಿದ್ದೀನಿ. ನನಗೆ ನಾನು ಮಾಡೋ ಕೆಲಸ ನೋಡಿ ನಗು ಬರೋಂಗಾಗ್ತಿತ್ತು, ಏನು ಇಷ್ಟು ಫಾಸ್ಟಾಗಿ ಒಳ್ಳೆ ಮಿಷಿನ್ ಥರ ಕೆಲಸ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಬಂದ್ಬಿಡ್ತು ನನಗೆ ನೆನ್ನೆ. ಸರಿ, ಅದೆಲ್ಲ ಕೆಲಸ ಮುಗೀತು. ಅದಾದಮೇಲೆ ನಾನು ಬಾಗಿಲು ನೀರು ಹಾಕ್ಕೊಂಬರೋಣ, ಬಾಗಿಲು ನೀರು ಆದಮೇಲೆ ರಂಗೋಲಿ ಹಾಕ್ಕೊಂಡು ಹೂವು ಇಟ್ಕೊಂಬಂದ್ಬಿಡೋಣ ಅಂತ ಮುಗಿಸ್ಕೊಂಡು ಬಂದ್ಬಿಟ್ಟೆ ಇನ್ನು. ಸಾರಿ. ಅದಾದಮೇಲೆ ನನ್ನ ವಿಡಿಯೋ ನೋಡು ಹಾಗೆ ಹೋಗಬೇಡಿ ಪ್ಲೀಸ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿತಿದ್ರೆ ಅಲ್ಲಿರೋ ಪುಟಾಣಿ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಬಟನ್ ಲೈಕ್ ಆಗುತ್ತೆ. ಅಲ್ಲಿ ಆಲ್ ಅಂತ ಕೊಟ್ಟಿರ್ತಾರೆ, ಆಲಕ್ಕೆ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಅದು ತಕ್ಷಣ ನೀವು ನನ್ನ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಅಲ್ಲಿ ಬಿದ್ದಿರೋ ಚಪ್ಪಲಿಗಳೆಲ್ಲ ಬಿಟ್ಟು ಬೀಳಿಸ್ಬಿಟ್ಟಿದ್ರು, ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳೋಣ ಅಂದರೆ ನಮ್ಮ ಮನೇಲಿ ಒಂದು ಎರಡು ಮೂರು ನಾಲ್ಕು ಅಂತ ಅಂದ್ಬಿಟ್ಟು ಒಂದು ಇರೋದು ನಾಲ್ಕು ಜನ ಆದರೂ ಒಂದು ಹದಿನೈದು ಜೊತೆ ಚಪ್ಪಲಿ ಕೆಳಗಡೆನೇ ಇರುತ್ತೆ ಯಾವಾಗಲೂ. ಅದೆಲ್ಲ ಎತ್ತಿಕ್ಬಿಟ್ಟು ನೀಟಾಗಿ ಕಸ ಗುಡಿಸ್ಕೊಬಿಡೋಣ ಚಪ್ಪಲಿ ಹತ್ರ ಎಲ್ಲ ಅಂಥೇಳಿ ಗುಡಿಸ್ಕೊಂಡಿದ್ದಾಯಿತು. ಅದಾದಮೇಲೆ ರಂಗೋಲಿ ಹಾಕ್ಬಿಟ್ಟು ನಮಗಿರೋದು ಎಷ್ಟಾಗಲ ಜಾಗ ನಾನು ಆಲ್ರೆಡಿ ಪೇಂಟಲ್ಲಿ ಹಾಕಿದ್ದೀನಿ, ನಮ್ಮ ಅಜ್ಜಿ ಕೂಡ ಪೇಂಟಲ್ಲಿ ಬರೆದ್ಬಿಟ್ಟು ಹೋಗಿರೋದು. ನಾನು ಅದು ಕಸ ಗುಡ್ಸಿದ್ಮೇಲೆ ಬಾಗಿಲು ನೀರು ಹಾಕಿದ್ಮೇಲೆ ರಂಗೋಲಿಲಿ ಹಾಕಿದ್ರೇ ಅದೊಂಥರ ನನಗೆ ಖುಷಿ ಆಗೋದು. ಸೊ ಅದಕ್ಕೆ ನಾನು ಮೊನ್ನೆ ತಂದಿರೋ ತುಳಸಿ ಗಿಡಕ್ಕೆ ಹೂವು ಇಟ್ಬಿಟ್ಟು ರಂಗೋಲಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ಮೇಲೆ ಬಾಗಿಲಿಗೆಲ್ಲ ಹೂವು ಇಟ್ಬಿಟ್ಟು ಬಂದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೆಳಗಡೆ ಗಿಡದ ಹತ್ರ ಹೂವು ಕೀಳ್ತಾಯಿದ್ರು.
ಅದನ್ನು ನಿಮ್ಗೆ ತೋರಿಸ್ಬಿಡೋಣ ಅಂತೇಳಿ ನಮ್ಮ ಮನೆ ಮುಂದೆಗಡೆ ಇರೋ ಪ್ಯಾಸೇಜು ಮತ್ತು ಅಲ್ಲಿ ನಾವು ಪಕ್ಕದ ಸೈಟಲ್ಲಿ ಹಾಕಿರುವಂಥ ಗಿಡಗಳೆಲ್ಲ ತೋರಿಸ್ಕೊಂಡು ಹಾಗೆಯೇ ಒಳಗೆ ಬಂದು ಚಿತ್ರಾನ್ನ ಗೊಜ್ಜು ಮಾಡಿದ್ದೆ ನಾನು. ಆಲ್ರೆಡಿ ಒಂದು ಬಾಕ್ಸಿಗೆ ತೆಗೆದುಬಿಟ್ಟಿದ್ದೆ, ಸುಮ್ಮನೆ ಬಟ್ಲಲ್ಲಿ ಇದ್ದಿದ್ದು ನಾನು ತೋರಿಸಿದ್ದಷ್ಟೇ. ಇದು ಈ ಗೊಜ್ಜಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಲ್ಲ, ಸುಮ್ಮನೆ ಪ್ಲೈನ್ ಅದು.
ಅಲ್ಲಿ ಏನು ಮಾಡ್ತಾ ಇದೆಯಾಕಿ?
ಡ್ರ್ಯಾಗನ್ ಫ್ರೂಟೇ ಬಿಡಲಿಲ್ವಲ್ಲ
ಆ ಡ್ರ್ಯಾಗನ್ ಫ್ರೂಟ್ ಯಾಕೋ ಬೆಳ್ಕೊಂಡು ಹೋಗ್ತೈತಪ್ಪ, ಅದೇನೋ ಬಿಡ್ತಾನೆ ಇಲ್ಲ.
ಬಿಡಬೇಕಿತ್ತು ಇಷ್ಟೊತ್ತಿಗೆ.
ಹ್ಞೂ
ಓಕೆ, ನೋಡ್ತಾ ಇದ್ದೀರಲ್ಲ, ಇದು ದೇವ್ರದ್ದು ಪೂಜೆ ಎಲ್ಲ ಬೆಳಗ್ಗೆದೆಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟ್ ಇಲ್ಲಿ ಇವತ್ತಿನ ದಿನ ಲಾಸ್ಟ್ ಇತ್ತು ದೇವಸ್ಥಾನದಲ್ಲಿ ಪೂಜೆ, ಇದು ಮಂಡಲ ಪೂಜೆ ನಲ್ವತ್ತೆಂಟು ದಿನ ಕಂಪ್ಲೀಟ್ ಮಾಡ್ತಾರೆ. ಆ ಪೂಜೆಗೆ ಅಂತ ಅಟೆಂಡ್ ಮಾಡಿದ್ದೆ, ಕರೆದಿದ್ರು. ಎಲ್ಲ ನಮ್ಮ ನಮ್ಮೂರು ನೆಲಮಂಗಲದಲ್ಲಿ ಯಾರು ಬೇಕಾದರೂ ನಮ್ಮ ಕೈಲಾಗಿದ್ದ ಸೇವೆ ನಾವು ದೇವಸ್ಥಾನಕ್ಕೆ ಕೊಡಿ, ಏನಾನ ಅಕ್ಕಿ ಆಗಲಿ, ಬೆಲ್ಲ, ಎಣ್ಣೆ ಏನು ಬೇಕಾದರೂ ಊಟ ಎಲ್ಲ ಇರೋದ್ರಿಂದ ನಮ್ಮ ಕೈಲಾಗಿದ್ದು ನಾವು ಕೊಡ್ಬೋದಿತ್ತು. ನಮ್ಮದು ಪ್ರಾವಿಷನ್ ಸ್ಟೋರ್ ಇತ್ತಲ್ಲ, ಕಲೆಕ್ಷನಿಗೆ ಬಂದಾಗ ನಾವು ಕೂಡ ಕೊಟ್ಟಿದ್ವಿ. ಏನು ಕೊಟ್ಟಿದ್ರು ಅಂತ ನನಗೆ ನಮ್ಮ ಹಸ್ಬೆಂಡ್ ಹೇಳಲಿಲ್ಲ, ಬಟ್ ಆದರೆ ಕೊಟ್ಟಿದ್ದು ಕೊಟ್ಟಿದ್ವಿ ಅಂತ ಹೇಳಿದ್ರು ಅಷ್ಟೇ. ನಾನು ಏನು ಕೇಳೋಕ್ಕೋಗ್ಲಿಲ್ಲ, ದೇವ್ರು ಕೊಟ್ಟಿರೋದೆಲ್ಲ ಏನದೆಲ್ಲ ಕೇಳೋದೇನು, ಏನಾದರೂ ಕೊಡಲಿ ಅವ್ರ ಖುಷಿ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟು. ಅದಾದಮೇಲೆ ಬೇಕಾದ್ರೆ ದುಡ್ಡು ಕೊಡೋರು ದುಡ್ಡು ಕೊಡ್ಬೋದು. ಎಷ್ಟೊಂದು ಜನ ಅನುದಾನಕ್ಕೆ ನಮ್ಮ ನಮ್ಮ ಥರ ರೇಷನ್ ಕೊಟ್ಟಿರೋದು ಬಿಟ್ಟು ಅಮೌಂಟ್ ಕೊಟ್ಟು ಬೇಕಾದ್ರೆ ಇದು ಮಾಡಿಸ್ತಾಯಿದ್ರು. ಹೋಮಕ್ಕೆ ಕೂಡ ಎಷ್ಟೊಂದು ಜನ ಪೂಜೆಗೆಲ್ಲ ಪಾಲ್ಗೊಂಡಿದ್ದರು. ಅದಾದಮೇಲೆ ನೋಡಿ ಈ ಥರ ನಡೀತಾಯಿತ್ತು. ಈ ಥರ ನವಗ್ರಹದ ಕಳಸಗಳೇ ಆಗಲಿ ಪ್ರತಿಯೊಂದು ಇತ್ತು. ಊಟನೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸೀದಾ ನಾನು ಮನೆಗೆ ಬಂದ್ವಿ. ನೆಕ್ಸ್ಟ್ ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಲೇ ಲೇಟ್ ಆಗಿಬಿಟ್ಟಿತ್ತು, ನಾನು ವಿಡಿಯೋ ಎಂಡ್ ಮಾಡೋಕ್ಕಾಗಿಲ್ಲ, ಸಾರಿ.
ಕಿ ಚಿಯರ್ಸ್.
ಚೆಕ್ ಮಾಡಬಾರ್ದು ಅವೆಲ್ಲ, ಕಿತ್ಲಾಡ್ತವೆ.
ಆದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು.
ಎಂಜ್ಲು ಮಾಡಿ ಏನಕ್ಕೆ ಇಕ್ಕದ್ ನೀನು? ನಿನ್ಗೆ ಯಾವ್ದು ಬೇಕು?
ಅಪ್ಪ.
ಅಲ್ಲೋ, ನಿನ್ಗೆ ಯಾವ ಹಣ್ಣು ಬೇಕು?
ಗಯ.
ಹಾಂ
ಗಯ.
ಹಾಂ ಏನಂದೆ? ಹತ್ತು ಬಾ ಕೂಚೋ. ಓಕೆ, ನೋಡ್ತಾ ಇದ್ರಲ್ಲ, ಎಷ್ಟೊಂದು ದಿವಸ ಆಗಿತ್ತು. ನಾನು ಎರಡು ಮೂರು ದಿನ ಮೇಲಾಗಿತ್ತು ಈ ಬ್ಯಾಗ್ ನಮ್ಮ ಮನೆಗೆ ಬಂದು. ಇದ್ರಲ್ಲಿ ಏನಿದೆ ಅಂತ ನಾನು ತೆಗಿಬೇಕು ಅಂತ ಇದ್ದೀನಿ. ನಮ್ಮ ಅಜ್ಜಿ ಊರಿಂದ ಬಂದಮೇಲೆ ನನಗೆ ಇದನ್ನ ಮಾಡಿ ಕೊಟ್ಟಿರೋದು, ಅವ್ರ ಕೈಯಾರೆ ಪ್ರಿಪೇರ್ ಮಾಡಿರೋದು. ಏನೇನು ಅಂತ ನೋಡೋಣ ಬನ್ನಿ. ಇದು ಕೊಬ್ಬರಿ ತುರಿ ಕೊಟ್ಟಿರೋದು. ಇದೇನು ನೋಡ್ತಾ ಇದ್ರಲ್ಲ, ಚಕ್ಲಿ ಮತ್ತು ಆ ಮುರುಕು ಅಂತಾರಲ್ಲ ಅದು ಕೊಟ್ಟಿ ಕೊಟ್ಟಿದ್ದಾರೆ. ಇದು ನಮ್ಮ ಅಜ್ಜಿ ಮಾಡಿರುವಂಥ ನಿಪ್ಪಟ್ಟು ತೆಕ್ಕೊಡ್ತಿದ್ದೀರ. ಅದಾದಮೇಲೆ ಇದು ಚಕ್ಲಿ, ಸಾರಿ ಚೌಚೌ ಅನಿಸುತ್ತೆ, ಇದು ಚೌಚೌ. ಅದಾದಮೇಲೆ ಇರ್ಮಗ್ನೆ ಒಂದು ನಿಮಿಷ.
ಅಮ್ಮ ಅಮ್ಮ.
This one is ಕಜ್ಜಾಯ, ಕಾಣಿಸ್ತಾ ಇದೆಯಾ? ಕಜ್ಜಾಯ.
ಇದು ಮನೇಲಿ ನೀವು ನೋಡಿದ್ದೀರ ಹಳೆ ವಿಡಿಯೋದಲ್ಲಿ ಅಂತಂದರೆ ಗೊತ್ತಾಗ್ಬಿಡುತ್ತೆ. ಇದು ಚಕ್ಲಿ, ಇದು ಮುರುಕು ಥರನೂ ಮಾಡ್ಕೋಬೋದು, ಚಕ್ಲಿ ಕೂಡ. This one is my favourite. Wow, look at the shape guys.
ಅಮ್ಮ ಅಮ್ಮ
ಇದ್ರ ಮೇಲೆ ನನ್ನ ಮಗ ನಿಂತ್ಕೊಂಡ್ಬಿಟ್ಟಿದ್ದ ಈ ಬ್ಯಾಗ್ ಮೇಲೆ, ಬಟ್ ಆದರೂ ಏನೂ ಆಗ್ಬಾರ್ದೆ ಇದೆ ನೋಡಿ.
ಅಮ್ಮ ಅಮ್ಮ
ಒಂದೆರಡು ಒಡೆದೋಗ್ಬಿಟ್ಟಿದೆ, ಏನು ಮಾಡೋಕ್ಕಲ್ಲ. ಇದೆಲ್ಲ ಕರ್ಜಿಕಾಯಿ.
ಅಮ್ಮ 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 ಅನ್ನ ತೆಗೆದು ಕಡು ಅಮ್ಮ ಕಡು ಅಮ್ಮ ಕಡು ಅಮ್ಮ ಕಡು ಅಮ್ಮ
ಇಷ್ಟು ಐಟಮ್ ಏನಪ್ಪಾ ಇಷ್ಟು ನಮ್ಮ ಅಜ್ಜಿ ಕೊಟ್ಟಿರೋದು. ಇದೊಂದು ಪ್ಲಸ್ ನೋಡಿದ್ರ ಬ್ಯಾಗ್ ಖಾಲಿ. ಏ ಈ ಕಡೆ ಬಾ, ಕೊಡ್ತೀನಿ ಈ ಕಡೆ ಬಾ.
ಕಡು ಅಮ್ಮ ಕಡು ಅಮ್ಮ ಕಡುತ್ತೆ
ನೋಡ್ತಾ ಇದ್ರ ಇಷ್ಟು ಕೊಟ್ಟಿದ್ದಾರೆ. ಚೆನ್ನಾಯ್ತಾ ನಿಹಾಲ್? ಚೆನ್ನಾಯ್ತಾ? ಏನ್ ಬೇಕು ನಿಂಗೆ? ಹ್ಮ್ ತಗೋ,
ಮತ್ತೆ.
ತಿನ್ನು. ಹ್ಮ್ ಸರಿ ತಗೋ. ಮುರ್ದಿರೋದು ಕೊಟ್ರೆ ತಗೊಳಲ್ಲ, ದೊಡ್ಡದೇ ಬೇಕಲ್ಲಪ್ಪ. ಓಕೆ ಓಕೆ ನೋಡ್ತಾ ಇದ್ರಲ್ಲ ನಮ್ಮ ಅಜ್ಜಿ ಏನೇನು ಕೊಟ್ಟು ಕಳ್ಸಿದ್ದಾರೆ ನನಗೋಸ್ಕರ ಅಂತ. ಈ ಬ್ಯಾಗ್ ತುಂಬ ಇತ್ತು, ನಾನೆಲ್ಲ ತೆಗ್ದು ಈ ಕಡೆ ಹಾಕ್ಬಿಟ್ಟೆ. ಇದು ನಿಮಗೆ ಅಂತ ತೋರಿಸ್ತಾ ಇದು ಲಾಸ್ಟ್ ಈ ಕರ್ಜಿಕಾಯಿ ಮಾಡಿದ್ಮೇಲೆ ಎಕ್ಸ್ಟ್ರಾ ಮಿಕ್ಕಿರುತ್ತಲ್ಲ, ಅದರಲ್ಲಿ ಪೂರಿ ಥರ ಒಂದು ಒಂದೋ ಎರಡೋ ಹಾಕಿದ್ರು ಅನ್ಸುತ್ತೆ. ಇವನು ಅದ್ರ ಮೇಲೆ ನಿಂತ್ಕೊಂಡು ಪುಡಿ ಮಾಡಿಬಿಟ್ಟಿದ್ದ, ಅದಕ್ಕೆ ಇದನ್ನು ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಇನ್ನೇನೆಲ್ಲ ಇಷ್ಟನೇನೆ. ಇದು ಕೊಬ್ಬರಿ, ಒಣ ಕೊಬ್ಬರಿ. ಆಮೇಲೆ ಸಾಂಬಾರ್ಗೆ ಏನಕ್ಕೆ ಹಾಕೊಂಡ್ಲಿ ಅಂತ ಅಂದ್ಬಿಟ್ಟು ಮಾಡಿದ್ರು. ಇಲ್ಲ ಅಂತಂದರೆ ಈ ಮನೆಗೆ ಬಂದಾಗ ರವೆ ಉಂಡೆ ಮಾಡಿಸೋ ಪ್ಲ್ಯಾನ್ ಇದೆ, ನೋಡೋಣ. ರವೆ ಉಂಡೆ ಮಾಡಿಸಿದ್ರೆ ಅದು ಒಂದು ವಿಡಿಯೋ ಹಾಕ್ತೀನಿ. ಅದಕ್ಕೆ ಕೊಬ್ಬರಿ ಕಳಿಸಿದ್ದಾರೆ ನನಗೆ ಸದೇನೆ. ರವೆ ಉಂಡೆ ಬಂದಾಗ ಯಾವಾಗಲೂ ನಮ್ಮ ಅಜ್ಜಿ ಮಾಡ್ಬಿಟ್ಟು ಹೋಗ್ತಾರೆ. ಈ ಸತಿ ಇದು ರವೆ ಇದು ಮಾತ್ರ ಕಳಿಸಿದ್ದಾರೆ ಅಂದರೆ ಇಲ್ಲಿ ಬಂದಾಗ ಮಾಡ್ಬೋದು, ನಮ್ಮ ಮನೆಗೆ ಬಂದಾಗ. ಇಲ್ಲ ಅಂತಂದರೆ ಅಮ್ಮನ ಮನೇಲಿ ಮಾಡಿ ನಂಗೆ ರವೆ ಉಂಡೆ ಕಳಿಸ್ಬೋದು. ಇದು ಕರ್ಜಿಕಾಯಿ ನೋಡ್ತಾ ಇದ್ರಲ್ಲ, ಇದೆಲ್ಲ ನಮ್ಮ ಅಜ್ಜಿ ಮಾಡಿರೋದನ್ನೇ. ಏನಂತ ತೋರಿಸ್ತೀನಿ. ನೋಡ್ತಾ ಇದ್ರಲ್ಲ, ನನಗೆ ಈ ಥರ ಕ್ರಿಸ್ಪಿನೆಸ್ ಸ್ವಲ್ಪ ರೋಸ್ಟ್ ಜಾಸ್ತಿ ಆಗಿರೋದು ನಂಗೆ ತುಂಬ ಇಷ್ಟ. ಅದಕ್ಕೆ ನಂಗೆ ರೋಸ್ಟದ್ದೇ ಜಾಸ್ತಿ ಹಾಕಿರ್ತಾರೆ ನೋಡ್ರಿ. ಅದಾಯ್ತಾ ನೋಡಿ, ನೋಡ್ತಾ ಇದ್ದೀರಲ್ಲ. ಇನ್ನೊಂದು ತೋರಿಸ್ತೀನಿ. ಹ್ಞೂ ನೋಡಿ, ಈ ಥರ ರೋಸ್ಟ್ ಆಗಿರೋದು ನಂಗೆ ತುಂಬ ಇಷ್ಟ ಆಗುತ್ತೆ ಯಾವಾಗ್ಲೂ. ಅದಕ್ಕೋಸ್ಕರ ಸ್ವಲ್ಪ ರೋಸ್ಟೇ ಮಾಡಿಸ್ಕೊತೀನಿ ನಾನು ಯಾವಾಗಲೂ. ಇದು ಮಾಮೂಲಿ ಕಜ್ಜಾಯ, ಅಲ್ಲೇ ನಾನು ತಿಂದೆ. ಜಾಸ್ತಿ ಕಜ್ಜಾಯ ನಾನು ಮನೆಗೆ ತರಲ್ಲ, ಯಾಕೆ ನಾನು ಒಬ್ಬಳೇ ತಿನ್ನೋದು, ನಿಹಾಲು ತಿನ್ನಲ್ಲ, ಧನಿಕನೂ ರೇರೇನೆ. ನಮ್ಮ ಹಸ್ಬೆಂಡ್ಗೆ ಅಲ್ಲೇ ಅಂಗಡಿ ಹತ್ರ ಕೊಟ್ಟಿರ್ತಾರೆ, ಶಾಪ್ ಹತ್ರ ಅಲ್ಲೇ ತಿನ್ಕೊತಾರೆ. ಇದು ಮನೆಗೆ ಇದೆಲ್ಲ ಇಂಥದ್ದೆಲ್ಲ ಸ್ಪೈಸ್ ಅಂಥದ್ದೆಲ್ಲ ಸ್ವಲ್ಪ ತಿಂತೀನಿ, ಅದಕ್ಕೋಸ್ಕರ ಈ ನಡುವೆ ಆಯಿಲ್ ಸ್ವಲ್ಪ ಕಮ್ಮಿ ಮಾಡ್ಬಿಟ್ಟಿದ್ದೀನಿ. ಇದು ಚಕ್ಲಿ ಎಲ್ಲ ಕ್ವಾಂಟಿಟಿ ಜಾಸ್ತಿನೇ ಕೊಟ್ಬಿಟ್ಟಿದ್ದಾರೆ. ಇಷ್ಟೊಂದು ಖಾಲಿ ಮಾಡಬೇಕು ಅಂದರೆ ನನಗೇನಿಲ್ಲ ಅಂದರೂ ಒಂದು ಒಂದೂವರೆ ತಿಂಗಳು ಹತ್ರ ಆದರೂ ಬೇಕು. ಇದೆಲ್ಲ ಬೇಗ ಖಾಲಿ ಮಾಡಿಬಿಡ್ಬೇಕು. ಇದು ಅಷ್ಟೇ, ಕಜ್ಜಾಯ ಇರೋದೇ ಒಂದು ಐದಾರು ಇದೆ ಅಷ್ಟೇ, ಅದೇನು ಖಾಲಿ ಮಾಡಿಬಿಡ್ತೀವಿ. ಇದೆಲ್ಲ ಇದೆಲ್ಲ ಬೇಗ ಖಾಲಿ ಮಾಡ್ಬೇಕು. ಈ ಎಣ್ಣೆ ಐಟಮ್ ಇವೆಲ್ಲನೂ ಇಟ್ಕೊಂಡ್ರೆ ಜಾಸ್ತಿ ದಿನ ತಿಂದರೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ರೆ ಭಯ. ಬಟ್ ಆದರೆ ನಾವು ಮಾಮೂಲಿ ಹೊರಗಡೆ ತಂದಿರೋದು ಅಲ್ಲದೆ ಇರೋದ್ರಿಂದ ಸ್ವಲ್ಪ ಏನು ಕೆಮ್ಮೆಲ್ಲ ಬರಲ್ಲ. ಬಟ್ ಆದರೆ ನೋಡ್ಕೊಂಡು ಮಾಡ್ಬೇಕು ಅಷ್ಟೇ ಮೇಂಟೇನು. ಇಲ್ಲಿ ನೋಡಿ ನಮ್ಮನೆ ಮಹಾರಾಜರು ಅವಾಗಲೇ ಜಾಕಿ ಚಾನ್ ನೋಡಿಕೊಂಡು ತಿಂತಾ ಇದ್ದಾರೆ. ನಿಹಾಲ್ ಚೆನ್ನಾಯ್ತಪ್ಪ? ಚೆನ್ನಾಯ್ತಾ? ನಿಂಗೆ ಯಾವ್ದು ಇಷ್ಟ ಆಯಿತು?
ನೆಟ್ಟು
ಇದು ಯಾವ ಇದರಲ್ಲಿ ಯಾವ್ದು ಇಷ್ಟ ಆಯಿತು ನಿಂಗೆ?
ನೆ ದತ್ತ.
ಇದಾ? ಇದಿಷ್ಟ ಆಯ್ತಾ? ಹಾಂ ಸರಿ ಆಯಿತು. ನಾನು ಯಾವ್ದು ತಿನ್ನಲಿ ಇಷ್ಟರಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫಸ್ಟ್ ಒಂಚೂರು ಖಾರ ತಿನ್ನೋಣ. ಹ್ಞೂ ನಮ್ಮಜ್ಜಿ ಹಿಟ್ಟನ್ನ ಹದವಾಗಿ ಕಲಿಸ್ತಾರಲ್ಲ, ಆ ಟೈಮಲ್ಲಿ ನಾನು ಒಂದು ವಿಡಿಯೋ ಮಾಡ್ಕೋಬೇಕಾಯ್ತು. ಅಷ್ಟೊತ್ತಿಗೆ ಕಲಿಸ್ಬಿಟ್ಟಿದ್ರು ನಾನು ಅವ್ರ ಮನೆಗೆ ಹೋಗೋಷ್ಟೊತ್ತಿಗೆ. ಆ ಟೈಮಲ್ಲಿ ನಾವು ಹೋಗಿರೋ ದೇವರಾಣೆ ನಾನು ಇದೆಲ್ಲ ರೆಸಿಪಿದೊಂದು ಇದು ತೆಕ್ಕೊತಾ ಇದ್ದೆ. ಚಕ್ಲಿ ಆಯಿತು, ನಿಪ್ಪಟ್ಟು. ಹ್ಞೂ ತುಂಬ ಚೆನ್ನಾಗಿದೆ. ಹ್ಞೂ ಸೂಪರ್. ಇದಕ್ಕೆಲ್ಲ ಏನಿದ್ರು ಅಂದರು ಒಂಚೂರು ಖಾರ ಉಪ್ಪು ಬಂದಿರಬೇಕು. ಕರ್ಜಿಕಾಯಿ ಒಂದು. ಹ್ಞೂ ವಾವ್, ಸ್ಟಫಿಂಗ್ ನೋಡಿ, ಒಂದು ಸೈಡ್ ಬಂದ್ಬಿಡುತ್ತೆ. ಅದು ಕರ್ತಿರ್ತೀವಲ್ವ, ಒಂದು ಸೈಡ್ ಬಂದ್ಬಿಡುತ್ತೆ.
ಓಕೆ, ನೋಡ್ತಾ ಇದ್ದೀರಲ್ಲ ಇವತ್ತಿನ ವಿಡಿಯೋ ಏನು ಅಂತ.
ವಾವ್.
ನಮ್ಮ ಅಜ್ಜಿ ನನಗೋಸ್ಕರ ಏನು ಮಾಡಿ ಪ್ಯಾಕ್ ಮಾಡಿ ಕಳಿಸಿದ್ರು ಅಂತೇಳಿ, ಮತ್ತು ಬಾಗಿಲು ನೀರು ಹಾಕಿರೋದು, ಮತ್ತು ದೇವಸ್ಥಾನಕ್ಕೆ ಹೋಗಿದ್ದು. ಇವತ್ತೆಲ್ಲ ಇಷ್ಟೇ, ಜಾಸ್ತಿ ಏನು ಡ್ರ್ಯಾಗ್ ಮಾಡಿಲ್ಲ. ನಾಳೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Take care, tata, bye.